ಎಲ್ಲರಿಗೂ ನಮಸ್ಕಾರ. ಈ ಸಂಜೆಯ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಪ್ರೀತಿಪೂರ್ವಕ ಸ್ವಾಗತ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನಿಮ್ಮ ಸಹಾಯ ಬೆಂಬಲ ಇರಲಿ. ಎಸ್, ಈ ಸಂಜೆಯ ಮಹತ್ವದ ಬೆಳವಣಿಗೆ ಜಮ್ಮು ಮತ್ತು ಕಾಶ್ಮೀರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಮತ್ತು ಫರೂಕ್ ಅಬ್ದುಲ್ಲಾ ಅವರ ನ್ಯಾಷನಲ್ ಕಾನ್ಫರೆನ್ಸ್ ಒಪ್ಪಂದಕ್ಕೆ ಬಂದಿವೆ. ಇದು ಅಲ್ಲಿನ ಚುನಾವಣೆ ದೃಷ್ಟಿಯಿಂದ ಬಹಳ ಮಹತ್ವದ್ದು. ಸೊ ನ್ಯಾಷನಲ್ ಕಾನ್ಫರೆನ್ಸ್ 51 ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇದೆ, ಕಾಂಗ್ರೆಸ್ 32 ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇದೆ. 5 ಸ್ಥಾನಗಳಲ್ಲಿ ಫ್ರೆಂಡ್ಲಿ ಕಾಂಟೆಸ್ಟ್ ನಡೆಯುತ್ತೆ. ಅಂದರೆ ಈ 5 ಸ್ಥಾನಗಳಿಗೆ ಸಂಬಂಧಪಟ್ಟ ಹಾಗೆ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಎರಡೂ ಕೂಡ ಪ್ರಬಲವಾಗಿರುವಂತಹ ಕ್ಷೇತ್ರಗಳು. ಆ ಕ್ಷೇತ್ರಗಳಲ್ಲಿ ಫ್ರೆಂಡ್ಲಿ ಫೈಟ್ ನಡೀತಾ ಇದೆ. ಇನ್ನು 2 ಸ್ಥಾನಗಳನ್ನು ಮಿತ್ರ ಪಕ್ಷಗಳಿಗೆ ಬಿಡಲಾಗಿದೆ. ಒಂದು CPM communist ಪಕ್ಷಕ್ಕೆ ನೀಡಲಾಗಿದೆ. So I think it will be a formidable alliance ಅಂತ ಜಮ್ಮು ಕಾಶ್ಮೀರದಲ್ಲಿ. ಯಾಕೆಂದರೆ ಜಮ್ಮು ಕಾಶ್ಮೀರದ ರಾಜಕಾರಣ ಇದೆಯಲ್ಲ, ಆ ರಾಜಕಾರಣದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ನ ಪಾತ್ರ ಬಹಳ ಬಹಳ ಮುಖ್ಯವಾದದ್ದು ಅಂತ. ಅವರು ಎಂದೂ ಕೂಡ ಭಾರತದ ಎಂಥ ಸ್ಥಿತಿಯಲ್ಲೂ ಕೂಡ, ಫರೂಕ್ ಅಬ್ದುಲ್ಲಾ ಇರ್ಬೋದು, ಅವರ ತಂದೆ ಇರ್ಬೋದು, ಅವರೆಲ್ಲರೂ ಕೂಡ ಭಾರತದ ಅವಿಭಾಜ್ಯ ಅಂಗ ಎಂದೇ ಪ್ರತಿಪಾದಿಸಿ ಬಂದವರು. ಸೊ ಆ ಕಾರಣಕ್ಕೆ ನ್ಯಾಷನಲ್ ಕಾನ್ಫರೆನ್ಸ್ನ ಇಡೀ ರಾಜಕಾರಣ ಏನಿದೆ ಅದು ದೇಶ ವಿರೋಧಿ ರಾಜಕಾರಣ ಅಲ್ಲ. ಬಟ್ ನ್ಯಾಷನಲ್ ಕಾನ್ಫರೆನ್ಸ್ ದೇಶ ವಿರೋಧಿ ಅಂತ ಪ್ರಚುರಪಡಿಸುವ ಯತ್ನ ನಡೆದು. ನ್ಯಾಷನಲ್ ಕಾನ್ಫರೆನ್ಸ್ ಇಲ್ಲದಿದ್ದರೆ, I will tell you, Farooq Abdullah family ಇಲ್ಲದಿದ್ದರೆ, ಸೊ ಈಗಿರುವ ಜಮ್ಮು ಕಾಶ್ಮೀರದ ಭಾಗ ಭಾರತದ ಒಳಗೆ ಬರೋದು ಬಹಳ ಕಷ್ಟ ಆಗಿತ್ತು. ಯಾಕೆಂದರೆ ಯಾವಾಗ ಕಾಶ್ಮೀರದ ರಾಜ ಹರಿ ಸಿಂಗ್ ಭಾರತದ ಜೊತೆ ಸೇರುವುದಕ್ಕೆ ಎ ಟ್ರೀಟಿ ಆಫ್ ಆಕ್ಸೆಷನ್ ಅಂತ ಅದು ಸೇರುವುದಕ್ಕೆ ಒಂದು ಸಹಿ ಹಾಕುವ ಸಂದರ್ಭದಲ್ಲಿ ಕೂಡ ಫರೂಕ್ ಅಬ್ದುಲ್ಲಾ ಫ್ಯಾಮಿಲಿ ಅದಕ್ಕೆ ಸಮ್ಮತಿಯನ್ನು ಸೂಚಿಸಿತ್ತು. ಅವರು ವಿರೋಧವಾಗಿ ಇದ್ದಿದ್ರೆ then situation would have been a different. So ಆ ಕಾರಣಕ್ಕೆ ಅವರ ದೇಶ ಪ್ರೇಮವನ್ನು ಯಾರು ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಮೇಲೆ ಪಟ್ಟ ಹಾಗೆ ದೂರ ಇರೋದು ನಿಜ.
ಮತ್ತು ಅಲ್ಲಿಯ ಸಮಸ್ಯೆಯನ್ನು ಬಗೆಹರಿಸೋ, that's a different issue. But I still believe ಒಂದು, ಈ alliance is a formidable alliance, they will give a good fight ಅಂತ ನನಗೆ ಅನ್ಸುತ್ತೆ. ಇನ್ನೊಂದು, ಜಮ್ಮು ಕಾಶ್ಮೀರದ ರಾಜಕಾರಣಕ್ಕೆ ಬರೋದಾದರೆ, ಎಸ್, ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಲಾಯಿತು, ಅದೆಲ್ಲ ಎಲ್ಲರಿಗೂ ಗೊತ್ತಿರುವಂತಹದ್ದೇ. ಹಾಗೆಯೇ ಜಮ್ಮು ಕಾಶ್ಮೀರ ಏನಿದೆ ಅದು ಇನ್ನೊಂದು ಕಡೆ ಲಡಾಖನ್ನು ಕೇಂದ್ರಾಡಳಿತ ಪ್ರದೇಶವಾಗಿ ಮಾಡಿದ್ದು, ಆಲ್ these things. ಮತ್ತು ಒಟ್ಟಾರೆಯಾಗಿ ಜಮ್ಮು ಕಾಶ್ಮೀರದ ಸ್ಥಿತಿಯನ್ನು ಸುಧಾರಿಸುವುದಕ್ಕೆ ನಡೆಸಿದ ಯತ್ನಗಳು, ಹೀಗೆ ಬೇರೆ ಬೇರೆ ಆ್ಯಂಗಲ್ಗಳಿವೆ. ಆದರೆ ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ಜಮ್ಮು ಮತ್ತು ಕಾಶ್ಮೀರವನ್ನು ನೀವು ಕೇವಲ ಒಂದು ನಕಾಶೆಯ ಭಾಗವಾಗಿ ನೋಡೋದಕ್ಕಾಗಲ್ಲ, ಕೇವಲ ಭೂಮಿ ಮಾತ್ರ ಅಂತ ಅಲ್ಲ. ಆದರೆ ಬಹಳಷ್ಟು ಮಟ್ಟಿಗೆ RSS ಸಂಘ ಪರಿವಾರ ಅವರ ರಾಜಕೀಯ ಮುಖವಾಡದ BJPಗೆ ಜಮ್ಮು ಮತ್ತು ಕಾಶ್ಮೀರ ಅನ್ನುವುದೇನೆ ಅವರಿಗೆ ಅಲ್ಲಿಯ ಭೂಮಿ, ಭಾರತ ಮಾತೆಯ ಮುಕುಟಮಣಿ, ಈ ರೀತಿ ಎಮೋಷನಲ್ ಆದ ಹೇಳಿಕೆಗಳನ್ನು ನೀಡಲಾಗುತ್ತೆ. ಆದರೆ ನೀವು ಕೇವಲ ಭೂಮಿಯ ಬಗ್ಗೆ ನೀವು ಒಂದು ರಾಜಕೀಯ ಪಕ್ಷವಾಗಲಿ ಒಬ್ಬರಾಗಿ ಮಾತನಾಡಿದರೆ ಅದು ಕೇವಲ ರಿಯಲ್ ಎಸ್ಟೇಟ್ ಅವರ ಕೆಲಸ ಆಗುತ್ತೆ, ಭೂದಂಧೆ ಅಂತ. ದೇಶದ ಯಾವುದೇ ಭಾಗ ಭೂದಂಧೆ ಆಗಕ್ಕಾಗಲ್ಲ. ನೀವು ಅಲ್ಲಿಯ ಜನಸಮುದಾಯವನ್ನ ಹೊರತುಪಡಿಸಿ ಕೇವಲ ಭೂಮಿಯಾಗಿ ನೋಡೋಕ್ಕಾಗಲ್ಲ. ಜಮ್ಮು ಮತ್ತು ಕಾಶ್ಮೀರ ಅಂತ ಅನ್ನಂಥ ಸಂದರ್ಭದಲ್ಲಿ ಕಾಶ್ಮೀರ ಕಣಿವೆ ಇದೆ, ಈಗ ಪ್ರತ್ಯೇಕಿಸಿರುವ ಲಡಾಖ್ ಇದೆ, ಜಮ್ಮು ಪ್ರದೇಶ ಇದೆ. ಈ ಮೂರು ಪ್ರದೇಶದಲ್ಲಿ ಲಡಾಖ್ದಲ್ಲಿ ಬೌದ್ಧರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಕಣಿವೆಯಲ್ಲಿ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಜಮ್ಮುವಿನಲ್ಲಿ ಹಿಂದೂಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಸೊ ನೀವು ಜಮ್ಮು ಕಾಶ್ಮೀರ ಅಂತ ಮಾತನಾಡುವಾಗ ಇವರನ್ನೆಲ್ಲ ಒಳಗೊಳ್ಳುವ ಒಂದು ರಾಜಕಾರಣ ಬೇಕು. ಆ ರಾಜಕಾರಣವನ್ನು ನಡೆಸಲಾಗಿದೆಯೇ? ಒಳಗೊಳ್ಳುವ ರಾಜಕಾರಣವನ್ನ ನೀವು ಎಷ್ಟರ ಮಟ್ಟಿಗೆ ಅಲ್ಲಿಯ ಜನಸಮುದಾಯವನ್ನ ಒಪ್ಪಿಕೊಂಡಿದ್ದೀರಿ? ನಾನು ಇದ್ರ ಬಗ್ಗೆ ಮಾತನಾಡುವಾಗ ನೀವು ಬಾಂಗ್ಲಾದೇಶದ ಈಗಿನ ಅಡ್ವೈಸರ್ ಮೊಹಮ್ಮದ್ ಯೂನುಸ್ ಅವರು ಹೇಳಿದ ಒಂದು ಸ್ಟೇಟ್ಮೆಂಟ್, ಅದು ಬಹಳ ಮಹತ್ವದ್ದು ಅಂತ ನನಗನ್ಸುತ್ತೆ. Connect, I have to give different angle to that. ಅವರು ಹೇಳಿದ್ದಾರೆ, ಬಾಂಗ್ಲಾದೇಶದಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕಿದೆ, ಅವರು ಯಾವುದೇ ಧರ್ಮವನ್ನು ಸೇರಿರಲಿ, ಅವರನ್ನ ಎರಡನೇ ದರ್ಜೆಯ ಪ್ರಜೆಯಾಗಿ ಬಾಂಗ್ಲಾದೇಶ ನೋಡುವುದಿಲ್ಲ. ಅವರೆಲ್ಲರೂ ಕೂಡ ಬಾಂಗ್ಲಾದೇಶದ ಪ್ರಜೆಗಳು ಮತ್ತು ಅವರಿಗೆ ಸಮಾನ ಹಕ್ಕುಗಳಿವೆ. ಧಾರ್ಮಿಕ ಕಾರಣಕ್ಕಾಗಿ ಯಾವುದೇ ಧರ್ಮಕ್ಕೆ ಸೇರಿದವರನ್ನ ನಾವು ತುಚ್ಛೀಕರಿಸುವುದಾಗಲಿ, ಎರಡನೇ ದರ್ಜೆ ಪ್ರಜೆ ಅನ್ನುವಂಥ ನೋಡೋದಾಗಲಿ ಮಾಡುವುದಿಲ್ಲ. ನಾನು ಇಂತಹ ಹೇಳಿಕೆಯೊಂದನ್ನು ಭಾರತದ ಇವತ್ತಿನ ಪ್ರಭುತ್ವದಿಂದ ನಿರೀಕ್ಷಿಸ್ತೇನೆ. ನಾನು ಇಂತಹ ಹೇಳಿಕೆಯನ್ನ ಇವತ್ತಿನ BJP ಸರ್ಕಾರಕ್ಕೆ ಮಾರ್ಗದರ್ಶನ ನೀಡುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ನಿರೀಕ್ಷಿಸ್ತೇನೆ. ನಾನು ಇಂಥ ಹೇಳಿಕೆಯನ್ನ ಎಲ್ಲ ಸಂಘ ಪರಿವಾರದ ಶಾಖೆಗಳಿಂದ ನಿರೀಕ್ಷಿಸ್ತೇನೆ. ಭಾರತ ಎನ್ನುವ ಈ ದೇಶದಲ್ಲಿ ಇಲ್ಲಿರುವ ಅಲ್ಪಸಂಖ್ಯಾತರೇನಿದ್ದಾರೆ ಅವರಿಗೆ ಸಮಾನವಾದ ಹಕ್ಕುಗಳಿರ್ತವೆ. ಅವರನ್ನು ಎರಡನೆಯ ದರ್ಜೆ ಪ್ರಜೆಗಳನ್ನಾಗಿ ನಾವು ನೋಡುವುದಿಲ್ಲ. ಇಂಥ ಹೇಳಿಕೆಯನ್ನು ಕೇಳುವುದಕ್ಕಾಗಿ ನನ್ನ ದೇಶದ ಪ್ರಭುತ್ವದಿಂದ ನನ್ನ ಕಿವಿ ಕಾತರಿಸ್ತಾ ಇದೆ. ಯಾಕೆಂದರೆ ಈ ದೇಶದಲ್ಲಿ, ಈ ದೇಶದ ಸಾಮಾಜಿಕ ಬದುಕು ಮತ್ತು ರಾಜಕಾರಣದಲ್ಲಿ ಒಬ್ಬರು ದಲಿತರು ಹಾಗೂ ಮುಸ್ಲಿಮರು ಎರಡನೆಯ ದರ್ಜೆ ಪ್ರಜೆಗಳಾಗಿದ್ದಾರೆ. ಅವರಿಗೆ ಸಮಾನವಾದ ಹಕ್ಕು ಕೊಡುವುದಿದೆಯಲ್ಲ. ಇವತ್ತು ಕೂಡ ದಲಿತರ ನನ್ನ ಹೋಟೆಲ್ಗಳಿಗೆ ಒಳಗೆ ಬಿಡದಿರುವಂಥ ಗ್ರಾಮಾಂತರ ಪ್ರದೇಶಗಳಿವೆ. ಅವರು ಕುಡಿದ ಚಹಾ ಕುಡಿದ್ರೆ ಅದನ್ನು ತೊಳೆದಿಡುವ ಸ್ಥಿತಿ ಇದೆ. ದೇವಸ್ಥಾನ ಪ್ರವೇಶ ಇಲ್ಲ. ದಲಿತರು ಎರಡನೇ ದರ್ಜೆ ಪ್ರಜೆಗಳು ಅನ್ನೋದಕ್ಕಿದು ಉದಾಹರಣೆ. ಮುಸ್ಲಿಮರು ಅವರು ಪ್ರತಿ ಕ್ಷಣ ನಾನು ಈ ದೇಶ ಭಕ್ತ ಅಂತ ಸಾಬೀತುಪಡಿಸುವ ಸ್ಥಿತಿಯನ್ನು ತಂದಿಟ್ಟಿದ್ದೀವಿ. ಪ್ರತಿ ಕ್ಷಣ ಅವ್ರು ಎಲ್ಲೇ ಯಾವುದೋ ಮಾರ್ಕೆಟಿಗೆ ಹೋಗಲಿ, ಅವ್ರು ಇಲ್ಲಿ ಗಡ್ಡ ಇದ್ದರೆ, ತಲೆ ಮೇಲೆ ಟೋಪಿ ಇದ್ದರೆ ಸದಾ ಅವರನ್ನು ಸಂಶಯದಿಂದ ನೋಡ್ತಾ ನೀನು ಈ ದೇಶಭಕ್ತರನ್ನು ಸಾಬೀತುಪಡಿಸು ಅನ್ನುವ ಮಾತು ಸಣ್ಣ ಧ್ವನಿಯಲ್ಲೋ ದೊಡ್ಡ ಧ್ವನಿಯಲ್ಲೋ ಎಲ್ಲೆಲ್ಲೋ ಕೇಳಿ ಬರ್ತಾ ಇರ್ತವೆ. ಆ ಸ್ಥಿತಿ ಬದಲಾಗದಿದ್ದರೆ ನನಗೆ ಬಾಂಗ್ಲಾದೇಶದ ಉಸ್ತುವಾರಿ ಮೊಹಮ್ಮದ್ ಯೂನುಸ್ ಹೇಳಿದ ಮಾತು ಕೇಳಿ ಇವತ್ತು ಸಂತೋಷ ಆಯಿತು. ಆದರೆ ಅಲ್ಲಿ ಹಿಂದೂಗಳ ಮೇಲೆ ಏನೋ ಆಯಿತು ಮತ್ತೊಂದಾಯಿತು ಅಂತ ಕೂಗಾಡುವ ಅರಚಾಡುವ ಜನ ಅವರ ಈ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾರಾ? ಈ ಮಾತುಗಳನ್ನು ತಮ್ಮ ನಾಯಕರ ಬಾಯಲ್ಲೂ ಇಂಡಿಯಾದಲ್ಲಿ ಬರಲಿ ಅಂತ ಬಯಸ್ತಾರಾ? I don't think so. So ಅದರಿಂದ ನಾನೀಗ ಜಮ್ಮು ಮತ್ತು ಕಾಶ್ಮೀರಕ್ಕೆ ಬಂದರೆ ಎಲೆಕ್ಷನ್ ನಡೀತಾ ಇದೆ, ಸಿಚುವೇಶನ್ ಇದಾಗ್ತಾ ಇದೆ. Anyway, but what I want, ಒಂದು ಅಲ್ಲಿನ್ನೂ ಜನರನ್ನು ಒಳಗೊಳ್ಳುವ ರಾಜಕಾರಣ ಬೇಕು, ವಿತ್ ಜನರನ್ನು ಬಿಟ್ಟಲ್ಲ. ಸ್ಟೇಟ್ಮೆಂಟ್ಗಳು ಹೇಳಿಕೆಯ ಮೂಲಕ ರಾಜಕಾರಣ ಅಲ್ಲ. ಆ ಜನರ ಅನಿಸಿಕೆಗಳು, ಭಾವನೆಗಳು, ಅದನ್ನೆಲ್ಲ ಪುರಸ್ಕರಿಸುವ, ಬೆಳೆಸುವ, ಉದ್ಯೋಗ ಸೃಷ್ಟಿಸುವ ಎಲ್ಲ ಕೆಲಸ ಆಗಬೇಕು. ಈ ಒಳಗೊಳ್ಳುವ ರಾಜಕಾರಣವನ್ನು ಮಾಡದೆ ಡಿವಿಸಿವ್ ಪಾಲಿಟಿಕ್ಸ್ ಮಾಡಿದರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ. ನಾವು ಜಮ್ಮು ಮತ್ತು ಕಾಶ್ಮೀರವನ್ನು ಉಳಿಸಿಕೊಳ್ಳುವುದೆಂದರೆ ಅಲ್ಲಿಯ ಜನ ಸಮುದಾಯವನ್ನು ಒಳಗೊಳ್ಳುವ ಮೂಲಕ ಮಾತ್ರ ಸಾಧ್ಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಈ ಸಂಜೆ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ. ನಾಳೆ ಮತ್ತೆ ಭೇಟಿ ಮಾಡೋಣ.